ಯಶಸ್ವಿಯಾಗಿ ನಡೆಯಿತು ಶ್ರೀಕೃಷ್ಣ ಜನ್ಮಾಷ್ಠಮಿ ಉತ್ಸವ ಹಾಗೂ ಗರುಡ ವಾಹನ ಮೆರವಣಿಗೆ. ಬಳ್ಳಾರಿ ಜಿಲ್ಲೆಯ ಪ್ರಸಿದ್ಧ ಶ್ರೀ ಉತ್ತರಾದಿಮಠ ಗರುಡ ವಾಹನ ಮೆರವಣಿಗೆ ಕಾರ್ಯಕ್ರಮವು 11-8-2025ರಂದು ವಿಜೃಂಭಣೆಯಿಂದ ಜರುಗಿತು. ಸಂಜೆ ದೇವಾಲಯದ ಆವರಣದಿಂದ ಪ್ರಾರಂಭವಾದ ಗರುಡ ವಾಹನ ಮೆರವಣಿಗೆ ಶಾಸ್ತ್ರೋಕ್ತ ಪೂಜೆ, ವೇದಘೋಷ, ಧ್ವಜ ಪತಾಕ, ನೃತ್ಯ ಮಂಡಳಿ, ಮೇಳ, ತಾಳ ಮುಂತಾದ ಧಾರ್ಮಿಕ ಸಾಂಸ್ಕೃತಿಕ ವೈಭವದೊಂದಿಗೆ ಸಾಗಿತು. ಶ್ರೀಕೃಷ್ಣನ ಉತ್ಸವ ಮೂರ್ತಿಯನ್ನ ಗರುಡ ವಾಹನದಲ್ಲಿ ಶೋಭಾಯಾತ್ರೆಯ ಮೂಲಕ ಮೆರವಣಿಗೆಯಲ್ಲಿ ಸಾಗಿಸುವ ಸಂದರ್ಭದಲ್ಲಿ ಅಪಾರ ಭಕ್ತಜನ ಸೇರಿದ್ದು ಭಕ್ತಿ ಭಾವನೆಯಲ್ಲಿ ತಲ್ಲೀನರಾದರು. ದೇವಾಲಯದ ಸುತ್ತಮುತ್ತ ಹಾಗೂ ಪುರದ ಪ್ರಮುಖ ರಸ್ತೆಗಳ ಮೂಲಕ ಸಂಚರಿಸಿದ ಮೆರವಣಿಗೆ ಎಲ್ಲರ ಗಮನ ಸೆಳೆಯಿತು.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರೇ ಕೃಷ್ಣ. ಈ ನಮ್ಮ ಶ್ರೀಮಠದ ಜಗದ್ಗುರು ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಧೀಶರಾಗಿರುವಂತಹ, ಅಧುನಾ ಪೀಠದಲ್ಲಿ ವಿರಾಜಮಾನರಾಗಿರುವಂತಹ ಶ್ರೀ ಶ್ರೀ 1008 ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ದಿವ್ಯ ಭವ್ಯವಾದಂತಹ ಅನುಗ್ರಹ ಹಾಗೂ ಆಜ್ಞೆ ಅನುಸಾರವಾಗಿ ಕಳೆದ 5-6 ವರ್ಷಗಳಿಂದ ನಡೆದು ಬಂದಂತಹ ಈ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಬ್ರಹ್ಮೋತ್ಸವ 9ನೇ ತಾರೀಕಿನಿಂದ ಪ್ರಾರಂಭಗೊಂಡಿದೆ. 9ನೇ ತಾರೀಕಿಂದ ಪ್ರಾರಂಭಗೊಂಡಂತಹ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಬ್ರಹ್ಮೋತ್ಸವದಲ್ಲಿ ವಿಶೇಷ ಏನು ಅಂತಂದರೆ, ದಿನನಿತ್ಯ ಒಂದೊಂದು ವಾಹನದಲ್ಲಿ ದೇವರು ಭವ್ಯವಾಗಿ ದಿವ್ಯವಾಗಿ ತನ್ನ ಒಂದು ದರ್ಶನವನ್ನು ಶ್ರೀಕೃಷ್ಣ ಭಕ್ತರಿಗೆ ಕೊಡ್ತಾನೆ. ಅವರಿದ್ದಲ್ಲಿಗೆ ಬಂದು ಆ ಭಗವಂತ ದರ್ಶನವನ್ನು ಕೊಡುವಂತಹ ಮಹಾ ಸುಸಂದರ್ಭವಾಗಿರುವಂತಹ ಮಹತ್ತರವಾದ ಪರ್ವದಿನ. ಇವತ್ತಿನ 9ನೇ ತಾರೀಕಿಂದ ಪ್ರಾರಂಭವಾದಂತಹ ಶೇಷವಾಹನ, ಸಿಂಹವಾಹನ ಇವತ್ತು ಮೂರನೇ ದಿವಸ. ಇವತ್ತು ಗರುಡ ವಾಹನದ ಉತ್ಸವ ನೆರವೇರ್ತಾ ಇದೆ. ಇದೇ ರೀತಿಯಾಗಿ 17ನೇ ತಾರೀಕುವರೆಗೂ ಕೂಡ ವಾಯುವಾಹನ ಮತ್ತು ಸೂರ್ಯಪ್ರಭ ವಾಹನ, ಚಂದ್ರಪ್ರಭ ವಾಹನ, ಪಲ್ಲಕ್ಕಿ ಉತ್ಸವ ಹಾಗೂ 17ನೇ ತಾರೀಕು 16ನೇ ತಾರೀಕು ಜನ್ಮಾಷ್ಟಮಿಯ ಸಂದರ್ಭ. ಅವತ್ತು ಕೃಷ್ಣ ರಾತ್ರಿ 12 ಗಂಟೆಗೆ ಅವನ ಜನನವಾಗ್ತದೆ. ಆ ಕೃಷ್ಣ ಪ್ರಾದುರ್ಭಾವನಾದ ಮೇಲೆ ತೊಟ್ಟಿಲ ಕಾರ್ಯಕ್ರಮ ಎಲ್ಲ ಆಗ್ತದೆ. ಅವತ್ತೆಲ್ಲ ರಾತ್ರಿ ದಿವಸ ಎಲ್ಲ ಕೃಷ್ಣನ ಗುಣಗಾನಗಳನ್ನೆಲ್ಲ ಮಾಡುತ್ತಾ, ಹರಿನಾಮ ಸಂಕೀರ್ತನೆಗಳನ್ನೆಲ್ಲ ಮಾಡುತ್ತಾ, ಅನೇಕ ವಿವಿಧ ನಾಟ್ಯ ಕಲಾ ಮಂದಿರಗಳಿಂದ ವಿವಿಧ ರೀತಿಯಲ್ಲಿ ಭರತನಾಟ್ಯ ಸೇವೆ ಇರ್ತದೆ. ಕೃಷ್ಣನ ಮೋಹಕ ಉಡುಪುಗಳನ್ನು ಹಾಕು ಬಂದಂಥ ಬಾಲಕೃಷ್ಣರ ಒಂದು ದಿವ್ಯ ದರ್ಶನಗಳು ಇರ್ತದೆ. ಅದೇ ರೀತಿಯಾಗಿ 17ನೇ ತಾರೀಕು ಸಾಯಂಕಾಲ ಒಳ್ಳೆ ಸುಸಂದರ್ಭ ಗೋಧೂಳಿ ಮುಹೂರ್ತದಲ್ಲಿ ಆ ರುಕ್ಮಿಣಿ ಸತ್ಯಭಾಮ ಸಮೇತನಾಗಿರುವಂತಹ ಆ ಶ್ರೀಕೃಷ್ಣನ ಕಲ್ಯಾಣೋತ್ಸವ ಆಗ್ತದೆ. ತದನಂತರದಲ್ಲಿ ಆ ಕೃಷ್ಣ ಪರಮಾತ್ಮ ರುಕ್ಮಿಣಿ ಸತ್ಯಭಾಮ ಸಮೇತನಾಗಿ ಆ ಬ್ರಹ್ಮರಥೋತ್ಸವದಲ್ಲಿ ಆಸೀನರಾಗಿ ಆ ಉತ್ಸವದಲ್ಲಿ ಆ ರಥದಲ್ಲಿ ಆ ಭಗವಂತ ಭಕ್ತಾದಿಗಳಿಗೆಲ್ಲರಿಗೂ ಕೂಡ ದಿವ್ಯವಾದಂತಹ ದರ್ಶನವನ್ನು ಕೊಡ್ತಾನೆ. ವಿಶೇಷ ಯಾಕೆ ಅಂತಂದರೆ, ಆ ಕೃಷ್ಣನನ್ನು ಹಾಗೆ ನೋಡೋದು ಬೇರೆ, ರಥದಲ್ಲಿ ಕೂತಾಗ ನೋಡೋದು ಬೇರೆ. ರಥದಲ್ಲಿ ಅವನು ವಿರಾಜಮಾನನಾದಾಗ ದಿವ್ಯವಾಗಿರುವಂತಹ ಅವನ ರೂಪವನ್ನು ನೋಡೋದು ಬೇರೆ. ಯಾಕೆ ಅಂತಂದರೆ ಶಾಸ್ತ್ರದಲ್ಲಿ ಒಂದು ಮಾತಿದೆ, ರಥಸ್ಥಂ ಕೇಶವಂ ದೃಷ್ಟ್ವಾ ಬ್ರಹ್ಮಹತ್ಯವ್ಯಪೋಹತ ಅಂತ ಹೇಳಿ, ಅಂದರೆ ರಥಸ್ಥನಾಗಿರುವಂತಹ ಆ ಕೃಷ್ಣನನ್ನು ನೋಡಿದರೆ ವಿವಿಧ ರೀತಿಯ ಬ್ರಹ್ಮಹತ್ಯಾದಿ ದೋಷಗಳೆಲ್ಲ ಕೂಡ ನಿವಾರಣೆ ಆಗ್ತದೆ ಅಂಥೇಳಿ ಒಂದು ಶಾಸ್ತ್ರೋಕ್ತಿ. ಹಾಗಾಗಿ ಆ ವಿಶೇಷ ಎಲ್ಲ ವಾಹನಗಳಲ್ಲೂ ಕೂಡ ದಿವ್ಯ ದರ್ಶನವನ್ನು ಕೊಡ್ತಾನೆ. ಆದರೆ ಪ್ರೀತಿ ಪಾತ್ರವಾದಂತಹ ವಾಹನ ಯಾವುದು ಅಂತಂದರೆ ಅದು ವಾಯುವಾಹನ ಹಾಗೂ ಗರುಡ ವಾಹನ. ಅದಕ್ಕೂ ಮೇಲೆ ಅಂತಂದರೆ ಅದು ರಥೋತ್ಸವ. ಹಾಗಾಗಿ ಇವತ್ತಿನ ದಿವಸ ಗರುಡ ವಾಹನ, ನಾಳೆ ವಾಯುವಾಹನ, 17ನೇ ತಾರೀಕು ಬ್ರಹ್ಮ ರಥೋತ್ಸವ. ಆ ರಥಸ್ಥನಾದಂತಹ ಕೃಷ್ಣನನ್ನು ನೋಡಿದಾಗ ನಮ್ಮ ಜನ್ಮ ಎಲ್ಲ ಸಾರ್ಥಕ ಆಗ್ತದೆ, ಅನೇಕ ಪಾಪಗಳೆಲ್ಲ ನಶಿಸಿ ಹೋಗ್ತವೆ. ಹಾಗೆ ಕೃಷ್ಣ ನಮ್ಮನ್ನು ಅನುಗ್ರಹ ಮಾಡ್ತಾನೆ. ದಿನನಿತ್ಯದಲ್ಲಿ ಕೃಷ್ಣನ ನಾಮಸ್ಮರಣೆಯನ್ನು ಮಾಡಲೇಬೇಕು. ಅನೇಕ ಜನ್ಮಗಳಿಂದ ಬಂದಂತಹ ಎಲ್ಲ ಪಾಪಗಳು ಕೂಡ ಅವನ ನಾಮಸ್ಮರಣೆಯಿಂದ ನಶಿಸಿ ಹೋಗ್ತದೆ. ಇದು ದಿವ್ಯವಾದಂತಹ ಪರ್ವ ಮಹೋತ್ಸವ, ಬ್ರಹ್ಮೋತ್ಸವ. ಈ ಬ್ರಹ್ಮೋತ್ಸವದಲ್ಲಿ ಕೃಷ್ಣನ ಒಟ್ಟಿಗೆ ನಾವು ಪಾದವನ್ನು ಹೆಜ್ಜೆಯನ್ನು ಇಟ್ಟಾಗ ಅನಂತ ಕೋಟಿ ಪುಣ್ಯ ಲಭಿಸ್ತದೆ ಹಾಗೂ ಕೃಷ್ಣನ ಅನುಗ್ರಹ ನಮ್ಮ ಜೀವನದಲ್ಲಿ ಆಗ್ತದೆ. ನಮ್ಮ ಸಂಸಾರದಲ್ಲಿ ಕೃಷ್ಣನ ನಾಮಸ್ಮರಣೆ ಮಾಡೋದ್ರಿಂದ ವಿವಿಧ ರೀತಿಯಾದಂತಹ ಕಷ್ಟ ನಷ್ಟಗಳೆಲ್ಲ ನಶಿಸಿ ಹೋಗಿ ಭಗವಂತ ದಿವ್ಯವಾದಂಥ ಅನುಗ್ರಹ ಮಾಡ್ತಾನೆ. ಇಂತಹ ಒಂದು ಸುಸಂದರ್ಭ ನಡೀತಾ ಇರೋದು ನಮ್ಮ ಬಳ್ಳಾರಿ ಕ್ಷೇತ್ರದಲ್ಲಿ. ಅದು ಎಲ್ಲಿ ಅಂತಂದರೆ ಜಗದ್ಗುರು ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ದೇಶರಾಗಿರುವಂತಹ ಶ್ರೀ ಉತ್ತರಾದಿ ಮಠದಲ್ಲಿ. ಈ ಉತ್ತರಾದಿ ಮಠ ಶಾಖೆಯಲ್ಲಿ, ಇದು ಸತ್ಯನಾರಾಯಣಪೇಟೆ ಫಸ್ಟ್ ಕ್ರಾಸಲ್ಲಿ ಬರುವಂತಹ ಉತ್ತರಾದಿ ಮಠ. ಪ್ರತಿ ವರ್ಷ ಇಲ್ಲಿ ಬ್ರಹ್ಮೋತ್ಸವ, ಕೃಷ್ಣನ ಬ್ರಹ್ಮೋತ್ಸವ ನಡೀತಿದೆ. ಹತ್ತಾರು ದಿನಗಳ ಕಾಲ, 10 ದಿನಗಳ ಕಾಲ ಉತ್ಸವ, ಪ್ರವಚನ ಮತ್ತು ಮಹಾಮಂಗಳಾರತಿ, ಲಾಲಿ ಸೇವೆ, ರಾತ್ರಿಯ ಸಂದರ್ಭದಲ್ಲಿ ಭಗವಂತನ ಪ್ರಸಾದ ಎಲ್ಲವರೆಗೂ ಕೂಡ ಸಜ್ಜನರಿಗೆ, ಕೃಷ್ಣನ ಭಕ್ತರಿಗೆ ಕೃಷ್ಣನ ಪ್ರಸಾದ ಒದಗಿಸಿ ಕೊಡ್ತಾನೆ. ಯಾಕಂದರೆ ಅವನು ಅನ್ನಬ್ರಹ್ಮ. ಅನ್ನಬ್ರಹ್ಮನ ಹತ್ರ ಬಂದಾಗ ಅನ್ನಪ್ರಸಾದ ಇಲ್ಲದೇನೆ ಯಾರೂ ಹೋಗಬಾರದು ಅನ್ನುವಂತಹ ಒಂದು ದೃಷ್ಟಿಯಿಂದ ಕೃಷ್ಣ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದದ ಒಂದು ಸೇವೆಯನ್ನು ಕಲ್ಪಿಸಿದ್ದಾನೆ. ಹಾಗಾಗಿ ಎಲ್ಲ ಕೃಷ್ಣನ ಭಕ್ತರು 17ನೇ ತಾರೀಕು ನಡೆಯುವಂತಹ ಬ್ರಹ್ಮರಥೋತ್ಸವಕ್ಕಾಗಿ ಬಂದು ಅವನ ದರ್ಶನವನ್ನು ಪಡೆದು ಅನುಗ್ರಹ ಪಡೆಯೋಣ ಅಂತ ಹೇಳ್ತಾ ಇದ್ದೇನೆ. ಜೈ ಶ್ರೀ ಕೃಷ್ಣ.